ಹಿಂದೂ ತೀರ್ಥಯಾತ್ರೆಗಳು. ಈ ಲೇಖನದಲ್ಲಿ ನಾನು ಎಲ್ಲ ಹಿಂದೂ ತೀರ್ಥಯಾತ್ರೆಗಳ ಹೆಸರನ್ನು ಪಟ್ಟಿ ಮಾಡಲು ಪ್ರಯತ್ನಿಸುತ್ತೇನೆ. ಹಿಂದೂ ಧರ್ಮದಲ್ಲಿ ತೀರ್ಥಯಾತ್ರೆಗಳಿಗೆ ಹೆಚ್ಚಿನ ಪ್ರಾಮುಖ್ಯತೆ ಇದೆ. ತೀರ್ಥಯಾತ್ರೆಗೆ ಹೋಗುವುದು ಒಳ್ಳೆಯ ಕರ್ಮ ಎಂದು ಪರಿಗಣಿಸಲಾಗುತ್ತದೆ. ಪ್ರತಿ ವರ್ಷ ಲಕ್ಷಾಂತರ ಹಿಂದೂಗಳು ತೀರ್ಥಯಾತ್ರೆಗಾಗಿ ಭಾರತದಾದ್ಯಂತ ಪ್ರಯಾಣಿಸುತ್ತಾರೆ. ಹಿಂದೂಗಳ ಹಲವಾರು ಸಣ್ಣ ಮತ್ತು ದೊಡ್ಡ ತೀರ್ಥಯಾತ್ರೆಗಳಿವೆ. ಇವುಗಳಲ್ಲಿ ಹೆಚ್ಚಿನವು ಭಾರತದಲ್ಲಿ ಮಾತ್ರ. ಹಿಂದೂ ತೀರ್ಥಯಾತ್ರೆಗಳ ಪಟ್ಟಿ ಹೀಗಿದೆ. 1. ಕೈಲಾಸ ಮಾನಸ ಸರೋವರ ಯಾತ್ರೆ. ಈ ಯಾತ್ರೆಯು ಮಾನಸ ಸರೋವರದ ಕಡೆಗೆ ಚಾರಣ ಮತ್ತು ಕೈಲಾಸ ಪರ್ವತದ ಪ್ರದಕ್ಷಿಣೆಯನ್ನು ಒಳಗೊಂಡಿರುತ್ತದೆ. ಕೈಲಾಸ ಪರ್ವತದ ಸುತ್ತಲಿನ ಮಾರ್ಗವು 53 ಕಿಮಿ 33 ಮೈಲಿ ಉದ್ದವಾಗಿದೆ. ಕೋರಾ ಎಂದು ಕರೆಯಲ್ಪಡುವ ಪ್ರದಕ್ಷಿಣೆಯನ್ನು ಹಿಂದೂಗಳು, ಬೌದ್ಧರು ಮತ್ತು ಜೈನರು ಪ್ರದಕ್ಷಿಣಾಕಾರವಾಗಿ ಮಾಡುತ್ತಾರೆ, ಆದರೆ ಬೋನ್ಪೋಸ್ ಪರ್ವತವನ್ನು ಅಪ್ರದಕ್ಷಿಣಾಕಾರವಾಗಿ ಸುತ್ತುತ್ತಾರೆ. 2. ಅಮರನಾಥ ಯಾತ್ರೆ, ಜಮ್ಮು ಮತ್ತು ಕಾಶ್ಮೀರ. ಅಮರನಾಥ್ ಹಿಂದೂ ಧರ್ಮದ ದೇವ ಶಿವನಿಗೆ ಸಮರ್ಪಿತವಾಗಿರುವ ಜಮ್ಮು ಮತ್ತು ಕಾಶ್ಮೀರ ರಾಜ್ಯದಲ್ಲಿರುವ ಒಂದು ಗುಹೆ ದೇವಾಲಯ. ಸುಮಾರು 5000 ವರ್ಷಗಳಷ್ಟು ಹಳೆಯದಿರಬಹುದೆಂದು ನಂಬಲಾಗಿರುವ ಈ ದೇವಾಲಯವು ಹಿಂದೂ ಪುರಾಣದಲ್ಲಿ ಮಹತ್ವವನ್ನು ಹೊಂದಿದೆ. ಗುಹೆಯೊಳಗೆ ಮಂಜಿನ ಗೆಡ್ಡೆಯೊಂದು ಲಿಂಗದ ಆಕಾರವನ್ನು ಹೊಂದಿದ್ದು ಇದನ್ನು ಇಲ್ಲಿ ಪೂಜಿಸಲಾಗುತ್ತದೆ. 3. 12 ಜ್ಯೋತಿರ್ಲಿಂಗ್ ಯಾತ್ರೆ. ಸೋಮನಾಥ. ಸೋಮನಾಥವನ್ನು ಸಾಂಪ್ರದಾಯಿಕವಾಗಿ ಮೊದಲ ಯಾತ್ರಾ ಸ್ಥಳವೆಂದು ಪರಿಗಣಿಸಲಾಗಿದೆ. ದ್ವಾದಶ ಜ್ಯೋತಿರ್ಲಿಂಗ ತೀರ್ಥಯಾತ್ರೆಯು ಸೋಮನಾಥ ದೇವಾಲಯದಿಂದ ಪ್ರಾರಂಭವಾಗುತ್ತದೆ. ಜ್ಯೋತಿರ್ಲಿಂಗಗಳ ಸ್ಥಳ: 1 ಸೋಮನಾಥ, 2 ಮಲ್ಲಿಕಾರ್ಜುನ, 3 ಮಹಾಕಾಳೇಶ್ವರ, 4 ಓಂಕಾರೇಶ್ವರ, 5 ಬೈದ್ಯನಾಥ, 6 ಭೀಮಾಶಂಕರ, 7 ರಾಮೇಶ್ವರಂ, 8 ನಾಗನಾಥ್, 9 ವಿಶ್ವನಾಥ್, 10 ತ್ರಯಂಬಕೇಶ್ವರ, 11 ಕೇದಾರನಾಥ, 12 ಘೃಷ್ಣೇಶ್ವರ. 4. ಚಾರ್ಧಾಮ್ ಯಾತ್ರೆ. ಚಾರ್ಧಾಮ್ ಸಂಸ್ಕೃತ ಚತುರ್ಧಾಮ ಭಾರತದ 4 ಯಾತ್ರಾ ಸ್ಥಳಗಳಾಗಿವೆ. ಈ ಸ್ಥಳಗಳಿಗೆ ಭೇಟಿ ನೀಡುವುದರಿಂದ ಮೋಕ್ಷ ಸಾಧಿಸಲು ಸಹಾಯ ಮಾಡುತ್ತದೆ ಎಂದು ನಂಬಲಾಗಿದೆ. 4 ಧಾಮಗಳೆಂದರೆ ಬದರಿನಾಥ, ದ್ವಾರಕಾ, ಜಗನ್ನಾಥ ಮತ್ತು ರಾಮೇಶ್ವರಂ. ಪ್ರತಿಯೊಬ್ಬ ಹಿಂದೂ ತನ್ನ ಜೀವಿತಾವಧಿಯಲ್ಲಿ ಚಾರ್ ಧಾಮ್ಗಳಿಗೆ ಭೇಟಿ ನೀಡಬೇಕು ಎಂದು ನಂಬಲಾಗಿದೆ. 5. ಮಾತಾ ವೈಷ್ಣೋದೇವಿ ಯಾತ್ರೆ, ಜಮ್ಮು ಮತ್ತು ಕಾಶ್ಮೀರ. ವೈಷ್ಣೋದೇವಿ, ಮಾತಾ ರಾಣಿ, ತ್ರಿಕೂಟ, ಅಂಬೆ ಮತ್ತು ವೈಷ್ಣವಿ ಎಂದೂ ಕರೆಯುತ್ತಾರೆ. ಕೆಲವು ನಂಬಿಕೆಗಳಲ್ಲಿ ಹಿಂದೂ ತಾಯಿ ದೇವತೆ ಲಕ್ಷ್ಮಿಯ ಅಭಿವ್ಯಕ್ತಿಯಾಗಿದೆ. ವೈಷ್ಣೋದೇವಿಯನ್ನು ಮಹಾಕಾಳಿ, ಮಹಾಲಕ್ಷ್ಮಿ ಮತ್ತು ಮಹಾಸರಸ್ವತಿ ದೇವತೆಗಳ ಸಂಯೋಜಿತ ಅವತಾರವಾಗಿ ಪೂಜಿಸಲಾಗುತ್ತದೆ. ಹೆಚ್ಚುವರಿಯಾಗಿ, ಆಕೆಯನ್ನು ಹರಿ ಅಥವಾ ವಿಷ್ಣುವಿನ ಶಕ್ತಿಯಾಗಿ ನೋಡಲಾಗುತ್ತದೆ. ವೈಷ್ಣವಿಯು ತ್ರಿಕುಟ್ ಪರ್ವತದಲ್ಲಿ ವಿಷ್ಣುವನ್ನು ಧ್ಯಾನಿಸುವ ಮತ್ತು ಅವನ ಆಗಮನಕ್ಕಾಗಿ ಕಾಯುವ ವಿಷ್ಣುವಿನ ಆರಾಧಕಳು.
6. ಅಷ್ಟವಿನಾಯಕ ಯಾತ್ರೆ, ಮಹಾರಾಷ್ಟ್ರ. ಅಷ್ಟವಿನಾಯಕ ಯಾತ್ರೆಯು ಪುಣೆ ನಗರದ ಸುತ್ತಲೂ ಕೇಂದ್ರೀಕೃತವಾಗಿರುವ ಭಾರತದ ಮಹಾರಾಷ್ಟ್ರ ರಾಜ್ಯದಲ್ಲಿರುವ 8 ಹಿಂದೂ ದೇವಾಲಯಗಳಿಗೆ ತೀರ್ಥಯಾತ್ರೆಯನ್ನು ಸೂಚಿಸುತ್ತದೆ. 8 ದೇವಾಲಯಗಳಲ್ಲಿ ಗಣೇಶನ 8 ವಿಭಿನ್ನ ವಿಗ್ರಹಗಳಿವೆ. ಏಕತೆ, ಸಮೃದ್ಧಿ, ಕಲಿಕೆ ಮತ್ತು ಅಡೆತಡೆಗಳನ್ನು ತೆಗೆದುಹಾಕುವ ಹಿಂದೂ ದೇವತೆ. 7. ತಿರುಪತಿ ಬಾಲಾಜಿ. ಈ ದೇವಸ್ಥಾನವನ್ನು ತಿರುಮಲ ದೇವಸ್ಥಾನ, ತಿರುಪತಿ ದೇವಸ್ಥಾನ ಮತ್ತು ತಿರುಪತಿ ಬಾಲಾಜಿ ದೇವಸ್ಥಾನದಂತಹ ಇತರ ಹೆಸರುಗಳಿಂದ ಕರೆಯಲಾಗುತ್ತದೆ. ವೆಂಕಟೇಶ್ವರನನ್ನು ಬಾಲಾಜಿ, ಗೋವಿಂದ ಮತ್ತು ಶ್ರೀನಿವಾಸ ಸೇರಿದಂತೆ ಇತರ ಹೆಸರುಗಳಿಂದ ಕರೆಯಲಾಗುತ್ತದೆ. ಆಂಧ್ರ ಪ್ರದೇಶ ಸರ್ಕಾರದ ನಿಯಂತ್ರಣದಲ್ಲಿರುವ ತಿರುಮಲ ತಿರುಪತಿ ದೇವಸ್ಥಾನಂಸ್ ಈ ದೇವಾಲಯವನ್ನು ನಡೆಸುತ್ತಿದೆ. 8. ಶಬರಿಮಲೆ. ಶಬರಿಮಲೆ ಶಬರಿಮಲೆ ತಮಿಳು ಶಬರಿಮಲೆ ಕೇರಳದಲ್ಲಿರುವ ಒಂದು ಹಿಂದೂ ಪುಣ್ಯಕ್ಷೇತ್ರ. ಇದು ಕೇರಳದ ಪಶ್ಚಿಮ ಘಟ್ಟ ಪರ್ವತ ಶ್ರೇಣಿಯಲ್ಲಿರುವ ಪತ್ತನಂತಿಟ್ಟ ಜಿಲ್ಲೆಯಲ್ಲಿದೆ. ಇಲ್ಲಿ ಸ್ವಾಮಿ ಅಯ್ಯಪ್ಪನ ದೇವಾಲಯವಿದೆ. 9. ಹರಿದ್ವಾರ ಕಾಶಿ ವಿಶ್ವನಾಥ ಯಾತ್ರೆ. ಹರಿದ್ವಾರ, ಹಿಂದಿ ಭಾಷೆಯಲ್ಲಿ ಹರಿದ್ವಾರ್ ಎಂದು ಸಹ ಬರೆಯಲಾಗುತ್ತದೆ, ಭಾರತದ ಉತ್ತರಾಖಂಡ ರಾಜ್ಯದಲ್ಲಿನ ಜಿಲ್ಲಾ ಕೇಂದ್ರ ಮತ್ತು ಹಿಂದೂ ಧರ್ಮೀಯರಿಗೆ ಪರಮ ಪಾವನ ಕ್ಷೇತ್ರಗಳಲ್ಲಿ ಒಂದಾಗಿದೆ. ಹೆಸರೇ ಸೂಚಿಸುವಂತೆ ಹರಿದ್ವಾರ ದೇವರೆಡೆಗೆ ಬಾಗಿಲು ಎನಿಸಿಕೊಳ್ಳುತ್ತದೆ. ಹಿಂದೂಗಳು ಅತಿ ಪವಿತ್ರ ಎಂದು ಭಾವಿಸುವ 7 ಕ್ಷೇತ್ರಗಳಲ್ಲಿ ಹರಿದ್ವಾರ ಸಹ ಒಂದು. ಹಿಮಾಲಯದ ಗೋಮುಖದಲ್ಲಿ ಉಗಮಿಸಿ ಪರ್ವತಗಳ ನಡುವೆ 253 ಕಿ.ಮೀ. ಹರಿದು ಸಾಗಿಬರುವ ಗಂಗಾ ನದಿ ಹರಿದ್ವಾರದಲ್ಲಿ ಪೂರ್ಣವಾದ ಬಯಲು ಪ್ರದೇಶವನ್ನು ಸೇರುತ್ತದೆ. ಈ ಕಾರಣದಿಂದ ಹರಿದ್ವಾರಕ್ಕೆ ಗಂಗಾದ್ವಾರ ಎಂಬ ಹೆಸರು ಸಹ ಇದೆ. 10. ಮೂರುವರೆ ಶಕ್ತಿಪೀಠ ಯಾತ್ರೆ, ಮಹಾರಾಷ್ಟ್ರ. ಮಹಾರಾಷ್ಟ್ರದಲ್ಲಿ ಮೂರುವರೆ ಶಕ್ತಿಪೀಠಗಳು, ಹಿಂದೂ ದೇವತೆಯ ಪ್ರಮುಖ ಸ್ಥಾನಗಳು ವರದಿಯಾಗಿದೆ. ಈ 4 ದೇವಿಯ ದೇವಾಲಯಗಳು: ಮಹಾಲಕ್ಷ್ಮಿ ದೇವಸ್ಥಾನ, ಕೊಲ್ಲಾಪುರ, ಧಾರಶಿವ ಜಿಲ್ಲೆಯ ತುಳಜಾಪುರದಲ್ಲಿರುವ ತುಳಜಾ ಭವಾನಿ ದೇವಾಲಯ, ನಾಂದೇಡ್ ಜಿಲ್ಲೆಯ ಮಹೂರ್, ಮಾತ್ರಿಪುರ ನಲ್ಲಿರುವ ರೇಣುಕಾ ದೇವಾಲಯ, ನಾಸಿಕ್ ಜಿಲ್ಲೆಯ ವಾಣಿಯ ಸಪ್ತಶೃಂಗಿ ದೇವಾಲಯ. ಇದನ್ನು ಶಕ್ತಿ ದೇವಿಯ ಅರ್ಧ ಶಕ್ತಿ ಪೀಠ ಎಂದು ಕರೆಯಲಾಗುತ್ತದೆ. 11. ಪುರಿ ರಥಯಾತ್ರೆ. ಪುರಿಯ ರಥಯಾತ್ರೆಯನ್ನು ರಥ ಜಾತ್ರೆ ಎಂದು ಸಹ ನಿರೂಪಿಸಲಾಗಿದೆ. ಒಡಿಯಾ ಉಚ್ಚಾರಣೆ ಆಷಾಢದ ಜೂನ್ ಜುಲೈ ಚಂದ್ರನ ತಿಂಗಳ ಪ್ರಕಾಶಮಾನವಾದ ಅರ್ಧದಲ್ಲಿ ವಾರ್ಷಿಕವಾಗಿ ಆಚರಿಸಲಾಗುವ ಅತ್ಯಂತ ಹಳೆಯ ಮತ್ತು ದೊಡ್ಡ ಹಿಂದೂ ರಥೋತ್ಸವವೆಂದು ಪರಿಗಣಿಸಲಾಗಿದೆ. 12. ರಾಮೇಶ್ವರಂ. ರಾಮೇಶ್ವರಂ ತಮಿಳುನಾಡಿನ ರಾಮನಾಥಪುರಂ ಜಿಲ್ಲೆಯ ಒಂದು ಪಟ್ಟಣ ಮತ್ತು ಎರಡನೇ ದರ್ಜೆಯ ಪುರಸಭೆ. ಅದು ಭಾರತದ ಮುಖ್ಯಭೂಮಿಯಿಂದ ಪಾಂಬನ್ ಕಡಲ್ಗಾಲುವೆಯಿಂದ ಬೇರ್ಪಟ್ಟ ಪಾಂಬನ್ ದ್ವೀಪದ ಮೇಲೆ ಸ್ಥಿತವಾಗಿದೆ ಮತ್ತು ಶ್ರೀಲಂಕಾದ ಮನ್ನಾರ್ ದ್ವೀಪದಿಂದ ಸುಮಾರು 50 ಕಿಲೋಮೀಟರ್ ದೂರದಲ್ಲಿದೆ. ಅದು ಭಾರತೀಯ ಪರ್ಯಾಯದ್ವೀಪದ ಅತ್ಯಂತ ತುದಿಯಲ್ಲಿ, ಮನ್ನಾರ್ ಕೊಲ್ಲಿಯಲ್ಲಿ ನೆಲೆಗೊಂಡಿದೆ. 13. ಕುಂಭಮೇಳ. ಅಲಹಾಬಾದ್ ಕುಂಭಮೇಳ ಎಂದೂ ಕರೆಯಲ್ಪಡುವ ಪ್ರಯಾಗ್ ಕುಂಭಮೇಳವು ಹಿಂದೂ ಧರ್ಮಕ್ಕೆ ಸಂಬಂಧಿಸಿದ ಮೇಳ ಅಥವಾ ಧಾರ್ಮಿಕ ಸಭೆಯಾಗಿದೆ ಮತ್ತು ಭಾರತದ ಪ್ರಯಾಗ್ರಾಜ್ ನಗರದಲ್ಲಿ ಗಂಗಾ, ಯಮುನಾ ಮತ್ತು ಪೌರಾಣಿಕ ಸಂಗಮವಾದ ತ್ರಿವೇಣಿ ಸಂಗಮದಲ್ಲಿ ನಡೆಯುತ್ತದೆ.
14. ಕೋನಾರ್ಕ್ನ ಸೂರ್ಯ ದೇವಾಲಯ. ಕೋನಾರ್ಕ್ ಸೂರ್ಯ ದೇವಾಲಯವು 13ನೇ ಶತಮಾನದ ಸಿಇ ಹಿಂದೂ ಸೂರ್ಯ ದೇವಾಲಯವಾಗಿದ್ದು, ಭಾರತದ ಒಡಿಶಾದ ಪುರಿ ಜಿಲ್ಲೆಯ ಕರಾವಳಿಯಲ್ಲಿರುವ ಪುರಿ ನಗರದಿಂದ ಈಶಾನ್ಯಕ್ಕೆ 35 ಕಿಲೋಮೀಟರ್ 22 ಮೈಲಿ ಕೊನಾರ್ಕ್ನಲ್ಲಿದೆ. ಈ ದೇವಾಲಯವು 1250 ಸಿಇಯ ಪೂರ್ವ ಗಂಗಾ ರಾಜವಂಶದ ರಾಜ ನರಸಿಂಗ ದೇವ ಮೊದಲನೇಗೆ ಸಲ್ಲುತ್ತದೆ. 15. ವೃಂದಾವನ. ವೃಂದಾವನ, ಪರ್ಯಾಯವಾಗಿ ವೃಂದಾಬನ, ಬೃಂದಾವನ್ ಅಥವಾ ಬೃಂದಾವನ ಎಂದೂ ಉಚ್ಚರಿಸಲ್ಪಡುತ್ತದೆ. ವ್ರಜ್ ಎಂದೂ ಸಹ ಪರಿಚಿತವಾಗಿದೆ, ಏಕೆಂದರೆ ಇದು ಬ್ರಜ್ ಪ್ರದೇಶದಲ್ಲಿ ನೆಲೆಗೊಂಡಿದೆ. ಇದು ಭಾರತದ ಉತ್ತರ ಪ್ರದೇಶ ರಾಜ್ಯದ ಮಥುರಾ ಜಿಲ್ಲೆಯಲ್ಲಿರುವ ಒಂದು ಪಟ್ಟಣ. ಇದು ಪುರಾತನ ಕಾಲದ ಅರಣ್ಯವಿರುವ ಪ್ರದೇಶವಾಗಿದ್ದು, ಇಲ್ಲಿ ಭಗವಾನ್ ಕೃಷ್ಣನು ತನ್ನ ಬಾಲ್ಯದ ದಿನಗಳನ್ನು ಕಳೆದಿರುತ್ತಾನೆ. ಮುಂದಿನ 15 ತೀರ್ಥಯಾತ್ರೆಗಳು ನೆಕ್ಸ್ಟ್ ವಿಡಿಯೋದಲ್ಲಿ ಬರುತ್ತದೆ. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.